ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಯುವಿ ಆಟಕ್ಕೆ ಕ್ಯಾಪ್ಟನ್ ಕೊಹ್ಲಿ ಮೆಚ್ಚುಗೆ. ಹೌದು, ಸಾಂಪ್ರದಾಯಿಕ ಎದುರಾಳಿ ಪಾಕ್ ವಿರುದ್ಧ ನಡೆದ I C C Champions Trophy ಪಂದ್ಯದಲ್ಲಿ ಆಲ್ರೌಂಡರ್ ಯುವರಾಜ್ ಸಿಂಗ್ ಅವರ ಒಂದು ಸಿಡಿಲಬ್ಬರದ ಬ್ಯಾಟಿಂಗ್ ವೇಳೆ ನಾನು ಬಾಸ್ಕೆಟ್ಬಾಲ್ ಆಟಗಾರನಂತಾಗಿದ್ದೆ ಅಂತ ಟೀಮ್ ಇಂಡಿಯಾದ ನಾಯಕ Virat Kohli ಅವರು ಬಣ್ಣಿಸಿರುವಂಥದ್ದು. ಯುವಿ ಮೂವತ್ತೆರಡು ಎಸೆತಗಳಲ್ಲಿ ಆಕರ್ಷಕ ಐವತ್ಮೂರು ರನ್ಗಳನ್ನು ಸಿಡಿಸಿದ್ರಿಂದ ತಂಡವು ನೂರ ಇಪ್ಪತ್ನಾಲ್ಕು ರನ್ಗಳ ಒಂದು ಅಮೋಘ ಜಯವನ್ನು ಸಾಧಿಸಿತು. ಆರಂಭಿಕ ಆಟಗಾರ ರೋಹಿತ್ ಶರ್ಮಾ ಆಟ ಒಂದು ರೀತಿ ಜಬರ್ದಸ್ತ್ ಆಗಿತ್ತು ಅಂತಲೇ ಹೇಳಿರುವಂಥದ್ದು. ಬೌಲಿಂಗ್ ಹಾಗೂ ಬ್ಯಾಟಿಂಗ್ನಲ್ಲಿ ಆಟಗಾರರು ಉತ್ತಮ ಪ್ರದರ್ಶನವನ್ನು ತೋರ್ತಿದ್ರಿಂದ ತಂಡಕ್ಕೆ ಜಯವಾಯಿತು ಈಗಂತ Virat Kohli ಅವರು ಹೇಳ್ತಾರೆ. ಇನ್ನು ಈ ಒಂದು ಪಂದ್ಯದಲ್ಲಿ Virat Kohli ಅವರು ಕೂಡ ಅರವತ್ತೆಂಟು ಎಸೆತಗಳಲ್ಲಿ ಎಂಬತ್ತೊಂದು ರನ್ಗಳನ್ನು ಬಾರಿಸಿದರು. ಅಂತಿಮವಾಗಿ ಭಾರತ ಮೂರು ವಿಕೆಟ್ ನಷ್ಟಕ್ಕೆ ಮುನ್ನೂರ ಹತ್ತೊಂಬತ್ತು ರನ್ಗಳನ್ನು ದಾಖಲಿಸಿತು. ಈ ಗುರಿಯನ್ನು ಬೆನ್ನತ್ತಿದಂಥ ಪಾಕ್ ಭಾರತದ ದಾಳಿಗೆ ಒಂದು ರೀತಿ ಮೂವತ್ತ್ಮೂರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ನೂರ ಅರವತ್ನಾಲ್ಕು ರನ್ಗಳನ್ನು ಮಾತ್ರ ದಾಖಲಿಸಲು ಸಾಧ್ಯವಾಗುತ್ತೆ. ಈ ಮೂಲಕ ಭಾರತ ತಂಡಕ್ಕೆ ನೂರ ಇಪ್ಪತ್ನಾಲ್ಕು ರನ್ಗಳ ಒಂದು ಅಂತರದಿಂದ ಜಯ ಸಿಕ್ಕಿರುವಂಥದ್ದು. ಇನ್ನು ಯುವರಾಜ್ ಸಿಂಗ್ ಅವರ ಒಂದು ದಾಖಲೆಯನ್ನು ನೋಡೋದಾದರೆ, ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಐವತ್ತೆರಡನೇ ಅರ್ಧಶತಕವನ್ನು ಯುವರಾಜ್ ಸಿಂಗ್ ಅವರು ಪಾಕಿಸ್ತಾನ ವಿರುದ್ಧ ತನ್ನ ಹನ್ನೆರಡನೇ ಅರ್ಧಶತಕವನ್ನು ಅವರು ಪೂರೈಸಿರುವಂಥದ್ದು. ಚಾಂಪಿಯನ್ಸ್ ಟ್ರೋಫಿಯ ಇತಿಹಾಸದಲ್ಲಿ ಕಡಿಮೆ ಬಾಲ್ನ ಅಂದರೆ ಕೇವಲ ಇಪ್ಪತ್ತೊಂಬತ್ತು ಬಾಲ್ಗಳಲ್ಲಿ ಅರ್ಧಶತಕ ಗಳಿಸಿದ ಮೊದಲ ಭಾರತೀಯ ಎಂಬ ಖ್ಯಾತಿಗೆ ಅವರು ಪಾತ್ರರಾಗಿರುವಂಥದ್ದು. ನಿಮಗೆ ಅನಿಸುತ್ತೆ ಒಂದು ಯುವರಾಜ್ ಸಿಂಗ್ ಅವರ ಒಂದು ದಾಖಲೆ ಮತ್ತು ಯುವರಾಜ್ ಸಿಂಗ್ ಅವರ ಬಗ್ಗೆ Virat Kohli ಅವರು ಹೊಗಳಿಕೆಯ ಮಾತನಾಡಿರುವಂಥದ್ದು ನಿಮಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.